ಹುಕ್ಕೇರಿಯಲ್ಲಿ ಪ್ರಥಮ ಬಾರಿಗೆ ಕಮಲವನ್ನು ಅರಳಿಸಿದಂತಹ ಮಹಾನಾಯಕ ಶಶಿಕಾಂತ್ ಅಕ್ಕಪ್ಪ ನಾಯಕ್ ಅವರು ತಮ್ಮ ಕೈಲಾಸವಾಸಿ ಉಮಾತಾಯಿ ಅಕ್ಕಪ್ಪ ನಾಯಕ್ ಅವರ ಆರನೇ ಪುಣ್ಯ ಸ್ಮರಣಾರ್ಥದ ಅಂಗವಾಗಿ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವತಿಯಿಂದ ರಕ್ತದಾನ ಶಿಬಿರ ಮತ್ತು ಎಲ್ಲ ರೀತಿಯ ಶ್ರವಣ ಮತ್ತು ಕಿವಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಚೆಕ್ ಮಾಡಿ ಅವುಗಳಿಗೆ ಉಚಿತ ಔಷಧಿಗಳನ್ನು ನೀಡಲಾಗುತ್ತಿದೆ. ಇದರ ಸದುಪಯೋಗವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಪಡೆದುಕೊಳ್ಳಬೇಕಾಗಿ ವಿನಂತಿ ಎಂದು ಮಾನಸ ಗಂಗೋತ್ರಿ ಮೈಸೂರು ಹಾಗೂ ಭಾರತೀಯ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್ ಹೊಸೂರಿವರ ಈಗಾಗಲೇ ಐವತ್ತು ಸಾವಿರ ಮನೆಗಳಿಗೆ ಖುದ್ದಾಗಿ ಹೋಗಿ ಅಲ್ಲಿರುವಂತಹ ಶ್ರವಣ ದೋಷ ಮತ್ತು ಕಿವಿಗೆ ಸಂಬಂಧಿಸಿದ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಉಚಿತವಾದ ಸಾಧನವನ್ನು ಮತ್ತು ಔಷಧಿಗಳನ್ನು ವಿತರಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆ, ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟನೆಯನ್ನು ಮಾಡಿದ್ದು, ದಿವ್ಯ ಸಾನ್ನಿಧ್ಯವನ್ನು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದ್ದರು. ಇನ್ನು ಜೊತೆಗೆ ಎ ಬಿ ಪಾಟೀಲ್, ಶ್ಯಾಮ್ ಘಾಟಗೆ, ಮಂಜುಳಾ ನಾಯಕ್ ಮತ್ತು ಎಂ ಪುಷ್ಪಾವತಿ, ಉದಯ್ ಕುಡಚಿ, ಪ್ರಭಾವತಿ ಪಾಟೀಲ್, ಹೊಳೆಪ್ಪಗೋಳ್ ಹೆಚ್ ಮತ್ತು ಪ್ರವೀಣ್ ಕಟ್ಟಿ, ಇನ್ನೂ ಅನೇಕ ಗಣ್ಯಾತಿ ಗಣ್ಯರು, ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. Bureau report Sachin Vitekar, V S S two news, Hukkeri.
ಜೋರಾಗಿ ಚಪ್ಪಾಳೆ ಮುಖಾಂತರ, ಸಸಿಗೆ ನೀರಿರುವ ಮುಖಾಂತರ ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತದೆ. ಪರಮ ಪೂಜ್ಯ ಶ್ರೀಗಳು, ಮಾನ್ಯ ಸಚಿವರು ಹಾಗೂ ಮಾಜಿ ಸಚಿವರು, ಎಲ್ಲ ಗಣ್ಯ ವ್ಯಕ್ತಿಗಳಿಂದ ನೀರು ಮುಖಾಂತರ. ದಯವಿಟ್ಟು ಎಲ್ಲರೂ ಅಲ್ಲಲ್ಲಿ ಕೂತ್ಕೊಳ್ರಿ, ಕಾರ್ಯಕ್ರಮ ಯಥಾವತಿ ಮುಂದುವರಿತದ.
ಶಶಿಕಾಂತ್ ನಾಯ್ಕ ಅವರ ಅವ್ರ ತಾಯಿಯವರ ಸ್ಮರಣಾರ್ಥ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಬಹಳ ಉಚಿತವಾಗಿದೆ. ಅವರ ಹೆಸರಿನಲ್ಲಿ ಅವರು ಕೂಡ ಒಂದು ಸಮಾಜ ಸೇವೆ ಮಾಡೋಣ ಅನ್ನೋ ಶಶಿಕಾಂತ್ ನಾಯ್ಕ ಅವರ ಯೋಜನೆ ಇದೆ. ಆ ಯೋಜನೆ ಬಹಳ ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದ್ರೆ ಬೇರೆ ಎಲ್ಲ ಸೌಲಭ್ಯಗಳು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾ- ತಾಲೂಕಿನಲ್ಲಿ ಸಿಗ್ಬೋದು. ಆದರೆ ಇದು ವಿಶೇಷವಾಗಿರುವಂಥ ಒಂದು ವೈದ್ಯಕೀಯ ಸೌಲಭ್ಯ ನಮ್ಮ ಜಿಲ್ಲೆ ಕರ್ನಾಟಕದಲ್ಲಿ ಭಾಳ ಅತಿ ದೊಡ್ಡದಾಗಿದೆ. ಅವ್ರ ಸೇವೆ ಇನ್ನೂ ಕೂಡ ಸಿಗಲಿ. ಮೇಡಮ್ ಅವರು ಕೂಡ ಅವರ ಸಂಸ್ಥೆ ಯಾವ ರೀತಿ ಕೆಲಸ ಮಾಡ್ತದೆ, ಅದನ್ನು ಯಾವ ರೀತಿ ನೀವು ಸದುಪಯೋಗ ಮಾಡ್ಕೋಬೇಕಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವ್ರ ಸೇವೆ ನಮ್ಮ ಜಿಲ್ಲೆಯಲ್ಲಿ ಆಗಲಿ. ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಜಿಲ್ಲಾಡಳಿತದಿಂದ ಅವ್ರ ಸಂಸ್ಥೆಗೆ ಬೇಕಾದಂಥ ಎಲ್ಲ ನಮ್ಮ ಸರ್ಕಾರದ, ಸಿದ್ದರಾಮಯ್ಯ ಸರ್ಕಾರದ ಸೌಲಭ್ಯ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಈಗಾಗಲೇ ಅವರು ಹೇಳಿದ್ರು, ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಒಂದು ಚಿಕ್ಕದಾಗಿದೆ, ಅದು ಸಾಲದು, ಚಿಕ್ಕೋಡಿಯಲ್ಲಿ ಆಗಬೇಕು, ಗೋಕಾಕಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ ನಮ್ಮದು, ಟೂ ಫಿಫ್ಟಿ ಬೆಡೆಡ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಕೂಡ ಇಂಥ ಚಿಕಿತ್ಸೆ ಲಭ್ಯವಾದರೆ ಬಹುಶಃ ಇನ್ನಷ್ಟು ಭಾಳ ಜನಕ್ಕೆ ಖಂಡಿತವಾಗಿ ಅನುಕೂಲ ಅಂತ ಹೇಳಿದ್ದಾರೆ. ಅಲ್ಲಿ ಕೂಡ ಅದ್ರ ಬ್ರಾಂಚ್ ತೆಗಿಲಿಕ್ಕೆ ನಾವು ಖಂಡಿತವಾಗಿ ನಾವು ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಹಕಾರ ನಮ್ಮ ಜೊತೆ ಇರಲಿ. ನಿಮ್ಮ ಇನ್ನೂ ಅನೇಕ ಸೇವಾ ಸೌಲಭ್ಯಗಳು ನಮ್ಮ ಜಿಲ್ಲೆಗೆ ದೊರಕಲಿ ಅಂತ ಹಾರೈಸಿ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ಬಡವರು ಇವರೆಲ್ಲ ಬೆಂಗಳೂರಿಗೆ, ಮೈಸೂರಿಗೆ ಕ- ಖಂಡಿತವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮಾನಸ ಗಂಗೋತ್ರಿ ಅವರು ಅವ್ರ ಮನೆ ಬಾಗಿಲಿಗೆ ಸೇವೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಡಾಕ್ಟರ್ ಪುಷ್ಪಾವತಿ ಅವರು ಅವರೆಲ್ಲ ತಂಡದವರಿಗೆ ನಮ್ಮ ಬೆಳಗಾವಿ ಜಿಲ್ಲಾ ಆಡಳಿತ ಪರವಾಗಿ ಇನ್ನೊಮ್ಮೆ ಅವ್ರಿಗೆ ವಂದಿಸಿ, ಇಂಥ ಸೇವೆ ಮುಂದೂ ಕೂಡ ಇರಲ್ಲ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.
ಆರನೆಯ ಪುಣ್ಯ ಸರ್ಮ ಅವರ ನೆನಪಿನ ಹಿನ್ನೆಲೆಯಲ್ಲಿ ಸುಮಾರು ಆರು ವರ್ಷದಿಂದನ ಈ ಮಾನಸ್ ಗಂಗೋತ್ರಿ ಘಟಕ ಇದು ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ಈ ದೇಶದಲ್ಲಿ ಎರಡೇ ಈ ಸಂಸ್ಥೆ ಅದಾವೆ, ಒಂದು ದೆಹಲಿಯಲ್ಲಿ, ಒಂದು ಮೈಸೂರಿನಲ್ಲಿ. ಕಳೆದ ಆರು ವರ್ಷದಿಂದ ನಮಗವರು ಇಲ್ಲಿ ಬಂದು ಈ ಚಿಕಿತ್ಸೆ ಕೊಡ್ತೀವಿ ಅಂತ ಹೇಳಿದ್ರು ನಮ್ಮ ತಾಯಿಯವರು ಇದ್ದಾಗನ. ಆ ಸಂದರ್ಭದೊಳಗೆ ಬರೋಕ್ಕಾಗಲಿಲ್ಲ. ಇವಾಗ ಅವರ ಫೋನ್ ಮಾಡಿ ಅವ್ರ ನಿರ್ದೇಶಕರು ನನಗೆ ಮಾತಾಡಿ ನಾನು ಈ ಕ್ಯಾಂಪನ್ನು ಮಾಡ್ತೀವಿ ಅಂತ ಹೇಳಿದಾಗ ಭಾಳ ಸಂತೋಷದಿಂದ ಒಪ್ಕೊಂಡು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ತಾಲೂಕಿನಲ್ಲಿ ಅಚ್ಚುಕಟ್ಟಾಗಿ ಸುಮಾರು ಐವತ್ತೊಂಬತ್ತು ಹಳ್ಳಿ ಅದ, ಆ ಹಳ್ಳಿಗೆ ಎಲ್ಲ ಹಳ್ಳಿಗೆ ರೀಚ್ ಆಗಿ ಇವತ್ತು ಆಹ್ವಾನ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ
ಮತ್ತು ಭಾರತೀಯ ರೂರಲ್ ಫೌಂಡೇಶನ್ ಹೊಸೂರು ಇವರ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ತಾನೇ ಒಂದು ಕಾರ್ಯಕ್ರಮ ರಕ್ತದಾನ ಶಿಬಿರ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳ.